ಬೆಂಗಳೂರಿಂದ ನಮ್ಮೂರ್ಗೆ ಹೋಗ್ತಿದ್ದೆ, ಮಧ್ಯದಲ್ಲಿ ಮಳೆಗೆ ಸಿಕ್ಕಾಕೊಂಡು ನೆಂದು ಹಣಗಾಯಿ ನೀರ್ಗಾಯದೆ. ಚಳಿಗೆ ಏನಾದ್ರೂ ತಿನ್ಬೇಕನ್ನಿಸ್ತು, ಅದಕ್ಕೆ ಸೋಮವಾರ ಬೇರೆ ಆಗಿತ್ತು. ಕಬಾಬ್ ಅಂಗಡಿ ಎಲ್ಲಿ ನೋಡಿದ್ರು ಕಣ್ಣಿಗೆ ಸಿಗ್ಲಿಲ್ಲ, ಕೊನೆಗೆ ಒಂದ್ ಕಡೆ ಕಣ್ಣಿಗೆ ಬಿತ್ತು. ವಿಡಿಯೋ ಮಾಡ್ತಾರೆ. ನಮಸ್ಕಾರ, ನಾನು ನಿಮ್ಮ taste of bengaluru. ಈ ಜಾಗ ಬಂದು ಮಂಡ್ಯದ ಹತ್ರ ಇರೋ ಕಾಳಿನಹಳ್ಳಿ. ಇಲ್ಲಿ ಸಿಗೋದು fish kebab, egg rice, chicken kebab. ಕಾಲ್ ಕೆಜಿ 100 ರೂಪಾಯಿ ಕೊಡ್ತಿದ್ದಾರೆ, ಆದ್ರೆ ನಾನ್ ತಗೊಂಡಿದ್ದು 50 ರೂಪಾಯಿಗೆ. ಚಳಿಗೆ ತಿಂತಾ ಇದ್ರೆ ಸೂಪರ್ ಅನಿಸ್ತು, ತಿಂತಾ ತಿಂತಾ ಓಕೆ ಅನಿಸ್ತು. ಇದಾದ್ಮೇಲೆ ಫಿಶ್ ಕಬಾಬ್ ತಗೊಂಡೆ, ಎಣ್ಣೆ ಸ್ವಲ್ಪ ಜಾಸ್ತಿ ಇತ್ತು, ಕಮ್ಮಿ ಮಾಡ್ಕೊಂಡ್ರೆ ತಿನ್ನೋ ಜನಗಳಿಗೂ ಕೂಡ ಹೆಲ್ತ್ ಚೆನ್ನಾಗಿರುತ್ತೆ. ಈ ಫಿಶ್ ಅಲ್ಲಿ ಮುಳ್ಳು ಕೂಡ ಕಮ್ಮಿ ಇತ್ತು.
ಏನ ಮತ್ತೆ? ಅಪ್ಪ, ಸ್ಟಾರ್ಟಿಂಗ್ ಓಪನ್ ಮಾಡಿದಾಗ ಇತ್ತದು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಮಾಡ್ದಿದ್ದಾಗ ತತ್ತಿರ್ಲಿಲ್ವಾ? 5 ವಾರ ಎಲ್ಲ ನೀವೇ ಹೆಂಗಿರಲ್ಲ.
ಐದು.
ಹೇಳಣ್ಣ, ಅಂಗಡಿ ಅಣ್ಣ. ಇದು ಕಳ್ಕೊಂಡ್ ಕುಡಿಯೋದು ಬಿಡ್ತೀಯ? ಏಯ್, ನೀ ಮೊಟ್ಟೆ ದಿನಕ್ಕೊಂದು ಮೊಟ್ಟೆ ತುಂಬೋದು ಹೊಟ್ಟೆ ಅನ್ಕೊ ಶುರು ಮಾಡೋ ನೀನು. ಯಾಕೆ?
ಹಾಂ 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 ನಿಮ್ಮ ಊರ ಇದು ಅಣ್ಣ?
ನಮ್ಮೂರು ಇದೇನೆ, ಅವತ್ತೇ ಹೇಳಿದ್ನಲ್ಲ.